ಮಾಡಿದ್ವಿ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡೋದು ಎಂತ ಮಾಡೋದು?
ಎಂತ ಎಂತ ಯಾರು ಹೇಳಿದ್ದು?
ಯಾರು ಹೇಳಿದ್ದು? ಇಲ್ಲ ಬಿಟ್ಟಲ್ಲ ಅಣ್ಣ,
ಯಾಕೆ ಬಿಡುದಿಲ್ಲ?
ನೀವು ಎಲ್ಲಿಗೆ ಯಾಕೆ ಬಂದ್ರಿ ನೀವು?
ಅಲ್ಲ, ಯಾಕೆ ಯಾಕೆ ಬಿಡುದಿಲ್ಲ ಹೇಳಿ? ಯಾಕೆ ಬಿಡುದಿಲ್ಲ?
ನಮಗೆ ಅಲ್ಲಿ ಇನ್ಚಾರ್ಜ್ ಇದೆ, ರೋಡೆಲ್ಲ ಹೋಗಿದೆ ಕಾಣುತ್ತೆ.
ಈಗ ಈಗ ಹೋಗ್ಬೋದಲ್ಲ ನಿಮ್ಗೆ ಇಲ್ಲಿ?
ಎಲ್ಲಿ ಈಗ ಅಲ್ಲಪ್ಪ, ನೀವು ಕೆಳಗಡೆಯಿಂದ ಬರಬಾರ್ದು ಮೇಲ್ಗಡೆಗೆ.
ಅದು ನಾವು ಮೊದಲು ಬರೋದಲ್ಲ.
ಗೂಡ್ಸ್ ಗಾಡಿಯಲ್ಲಿ ಪ್ಯಾಸೆಂಜರ್ ಹಾಕ್ಬೋದಾ?
ಹೌದಾ? ನೀವು ಕೆಳಗಡೆ ಬನ್ನಿ, ಬನ್ನಿ ಬನ್ನಿ ಕೆಳಗಡೆ ಬನ್ನಿ,
ಅಲ್ಲ ಅಲ್ಲ,
ಗೂಡ್ಸ್ ಗಾಡಿಯಲ್ಲಿ ಪ್ಯಾಸೆಂಜರ್ ಹಾಕ್ಬೋದಾ?
ಕೆಳಗಡೆ ನೀವು ಬನ್ನಿ.
ಹಾ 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 ಹಾ
ಹೆಲ್ಮೆಟ್ ತೆಗೀರಿ, ಈಗ ಹೆಲ್ಮೆಟ್ ಹೆಲ್ಮೆಟ್ ತೆಗಿಲಿ, ತೆಗೀರಿ, ಹೆಲ್ಮೆಟ್ ತೆಗೀರಿ, ಎಲ್ಲ ತೆಗೀರಿ, ತೆಗೀರಿ, ಗಾಡಿ ಸೈಡ್ ಹಾಕಿ, ಹಾಕು ಗಾಡಿ ಸೈಡ್ ಹಾಕು, ಹೆಲ್ಮೆಟ್ ತೆಗೀರಿ, ಎಲ್ಲ ಹೆಲ್ಮೆಟ್ ತೆಗೀರಿ, ವಿಡಿಯೋ ಮಾಡ್ರಿ, ಎಲ್ಲ ವಿಡಿಯೋ ಮಾಡ್ರಿ.
ಗಾಡಿ ಯಾಕೆ ಸೈಡಿಗೆ ಹಾಕುದು? ಹಾ, ವೆಯ್ಟ್ ನಾವು ಕೂಡ ಮಾಡ್ತಾ ಇದ್ದೇವೆ.
ತೆಗೀರಿ ಅಣ್ಣ, ನೀವು ತೆಗೀರಿ, ತೆಗೀರಿ, ಹೆಲ್ಮೆಟ್ ತೆಗೀರಿ.
ಯಾಕೆ ತೆಗಿಬೇಕು? ಅಲ್ಲ, ಯಾಕೆ ತೆಗಿಬೇಕು ಹೇಳಿ?
ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ.
ಎಲ್ಲ ಗಾಡಿ ನಮ್
ನಾವ್ ಏನಂದ್ರೆ ನಾವ್ ಹೇಳಿದ್ರೆ ಶನಿವಾರ ಬಂದ್ರೆ ಮಾತ್ರ ಎಲ್ಲ ಗಾಡಿ ಸ್ಟಾಪ್ ಮಾಡಿರ್ತಾನೆ ಮಾಡಿರ್ತಾನೆ.
ನಿಮಗೆ ಹೇಳಿದ್ದೇನು, ಬೈಕ್ ಎಲ್ಲ ಇಲ್ಲಿ ಸ್ಟಾಪ್ ಮಾಡ್ತಿದ್ವಿ ತಾನೆ, ಏನಕ್ಕೆ ಮಾಡ್ತಿರೋದು?
ಯಾಕೆ ಸ್ಟಾಪ್ ಮಾಡ್ಬೇಕು? ಯಾಕೆ ಸ್ಟಾಪ್ ಮಾಡ್ಬೇಕು?
ಯಾಕೆ ಸ್ಟಾಪ್ ರೋಡ್ ಆಗಿದ್ದಾರೆ?
ರೋಡ್ ಹಂಗಿದೆ,
ನಾಳೆ ಮತ್ತೆ ಯಾರ ಮೇಲೆ ನಮ್ಮ ತಲೆ ಮೇಲೆ ಬರುತ್ತೆ.
ರೋಡ್ ಮೊದಲು ಕೂಡ ಆಗಿತ್ತು.
ಮೊದಲ ಇರೋದು ಇವಾಗಿರೋದು. ಇವಾಗ ಸಂಜೆ ಸಂಜೆ ಸ್ಯಾಟರ್ಡೆ ಜನ ಪಬ್ಲಿಕ್ ಬರ್ತಿರ್ತಾರೆ, ಹೌದಾ?
ಮೊದಲಲ್ಲ, ನಿಮ್ ಕಾನೂನಲ್ಲಿ ಬೇಡ ನಿಮ್ದು.
ಪಬ್ಲಿಕ್ ನಾವು ಕೂಡ ಪಬ್ಲಿಕ್. ಹಾ,
ಹೌದು, ನಡ್ಕೊಂಡು ಹೋಗಿ ಅಂತ ಹೇಳ್ತೀವಿ, ಗಾಡಿ ಮಾಡ್ಕೊಂಡು ಹೋಗಿ ಹೇಳ್ತೀವಿ.
ಪಬ್ಲಿಕ್ಕಿಗೆ ಬೇಡ ಅಂತ ಹೇಳ್ತಾರೆ, ನಡ್ಕೊಂಡು ಹೋಗಿ, ನಡ್ಕೊಂಡು ಹೋಗಿ,
ಗಾಡಿ ಯಾಕೆ ಮಾಡ್ಕೊಂಡು ಹೋಗ್ಬೇಕು?
ನಡ್ಕೊಂಡು ಹೋಗಿ ನೀವು ನೀವು ನೋಡಕ್ ಬರ್ತಿರ್ತಾನೆ, ನಡ್ಕೊಂಡು ಹೋಗಿ.
ಅಲ್ಲ, ನಾವು ಹೇಗೆ ಬೇಕಾದ್ರೂ ಹೋಗ್ತೇವೆ, ನೀವ್ ಯಾರು ಹೋಗ್ ಎಲ್ಲಿಗೆ?
ನಡ್ಕೊಂಡು ಹೋಗಿ.
ನಾವ್ ಇಲ್ಲಿರೋ ಊರ ತಾನೆ,
ನಾವು ನಾವು ನಮ್ದು ಯೂನಿಯನ್ ಹೇಳ್ತೀವಿ,
ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇತ್ತೆ.
ಯಾರು
ನಮ್ದು ಯೂನಿಯನ್ ಇದೆ, ನಾವು
ಹಾ
ಯಾವ ಊರು ನಿಮ್ಮದು? ಯಾವ ಊರು
ಕೇಳ್ತೀವಿ, ಯೂನಿಯನ್
ಹಾ,
ನಿಮ್ಮದು?
ಇದೆ, ನಾವು ಕೇಳ್ತೀವಿ.
ನಿಮ್ದು ಯಾವ ಊರು?
ಊರಾದ್ರೆ ನಿಮ್ಗೆ ಆಯ್ತು, ನಮಗೆ ನಮ್ಮ ಹತ್ರ ಹೇಳ್ಬೇಡಿ.
ಈಗ ಫೋನ್ ಮಾಡಿ ಗಾಡಿ ಗಾಡಿ ಹೋಗಿ ಕೊಡಲ್ಲ ಅಂತ ಹೇಳ್ತಾರೆ.
ನಿಮಗೆ ಏನ್ ಏನಕ್ಕೆ ನಿಮ್ ಕನ್ನಡದಲ್ಲಿ ಹೇಳಿ ಅರ್ಥ ಆಗಲ್ಲ, ಯಾಕೆ ಯಾಕೆ ಮಾಡ್ಬೇಕು?
ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕು ಫೋನ್? ಯಾಕೆ ಮಾಡ್ಬೇಕು?
ಯಾಕೆ ನಿಮ್ಗೆ ಮಾತಾಡ್ತಾರೆ?
ಹಾ,
ನೀವು ಹೇಳಿದ್ರಿ ನೂರೈವತ್ತು ಮೀಟರ್
ಅಣ್ಣ,
ವಿಡಿಯೋ ಮಾಡಿ, ಏನ್ ಬೇಕಾದ್ರೆ ಮಾಡಿ ನೀವು.
ಏ ಭವಿಷ್ಯ ಸರ, ನೀವು ಅಲ್ಲಿ ಮೇಲಾದ್ಮೇಲೆ ಅವರೊಬ್ರು ಹೇಳಿದ್ರು ಗಾಡಿಯವರು ಮೇಲೆ ಹೋಗಲ್ಲ ಅಂತ ಹೇಳಿದ್ರೆ ಆಗಲ್ಲ ಅಂತ ನಾವು ಅಲ್ಲಿಂದ ರಿಟರ್ನ್ ಬಂದಿದ್ದು. ಮೇಲೆ ಹೋಗ್ಲಿ, ಇಲ್ಲ ಇಲ್ಲ ಟಾಪ್ ಹೋಗ್ಲಿಲ್ಲ.
ಎಲ್ಲಿ ನೀವು ಮೇಲೆ ಹೋಗಿದ್ದೀರಾ?
ಏ, ವಿಡಿಯೋ ಆನ್ ಉಂಡತ?
ನಿಮ್ಗೆ ಹೇಳಿದ್ದೀನಿ ನಾನು, ಏನ್ ಹೇಳ್ತಿದ್ದು ಹೋಗಲ್ಲ ಅಂತಾನೆ ಹೇಳ್ ಕಳ್ಸಿದ್ದು ಹೇಳಿದ್ದು.
ಮಲ್ಪ್ಲೆ ಮಲ್ಪ್ಲೆ ವಿಡಿಯೋ ಅನ್ಪ್ಲೆ.
ಸರಿ, ನಾವಲ್ಲಿ ಮೇಲೆ
ನಿಮ್ಗೆ ದಿಮಾಕ್ ಯಾಕೆ ಮಾಡ್ತೀವಿ?
ಓ, ಏನಾಯ್ತು ಈಗ ಓದೋದಕ್ಕೆ? ಏನಾಯ್ತು ಸಮಸ್ಯೆ? ಏನಾಯ್ತು ಅಂತ ಹೇಳಿ.
ಏ, ನಿಂದು ಗಾಂಚಲಿ ಯಾಕೆ ಗಾಂಚಲಿ ನಮ್ದೇ ಆದ.
ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ, ನಿಮ್ ಒಬ್ಬರಿಂದ ಎಲ್ಲರೇ ಸಮಸ್ಯೆ ಆಗುತ್ತೆ.
ಸಮಸ್ಯೆ ಎಂತ ಸಮಸ್ಯೆ? ಎಂತ ಸಮಸ್ಯೆ?
ಬೇರೆ ಗಾಡಿ ನಿಲ್ಸಿ ಸ್ಟಾಪ್ ಮಾಡಿದ್ವಿ ನಾವು.
ಇಷ್ಟು ಜನರದ್ದು ನೀವು ಸುಮ್ಮನೆ ಎಂತ ಇದು ಮಾಡುದು?
ಎಂತ ಮಾಡೋದು ಎಂತ ಮಾಡೋದು?
ಎಂತ ಎಂತ?
ದಿಮಾಕೇನು ಮಾತಾಡ್ತೀಯ? ದಿಮಾಕೇನು ಮಾತಾಡ್ತೀನಿ ನೀನು? ಏನು ಏನ್ ಮಾಡ್ತೀಯಾ? ಏನು ಮಾಡ್ತೀಯಾ?
ಆಯ್ತಕ್ಕ, ಆಯ್ತಲ್ಲ, ನಾವು ಅಲ್ಲಲ್ಲ ಮೇಲೆ ಹೋದ ಅಲ್ಲಿ ಹೇಳಿದ್ರು, ಒಬ್ರು ಹೇಳಿದ್ರು ಮೇಲೆ ಹೋಗ. ಅಲ್ಲ ಅಲ್ಲ ಅಲ್ಲ, ಕೇಳಿ ಅಲ್ಲಲ್ಲ, ಕೇಳಿ ಕೇಳಿ ಹೇಳಿ ಒಂದು ಒಂದು ನಿಮಿಷ ಅಲ್ಲ ಅಲ್ಲ ಸರ್ ಸರ್ ಒಂದು ನಿಮಿಷ, ನಾವು ಹೋಗ್ತೇವೆ.